ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಚಿತ್ರದುರ್ಗ ಮೂಲದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇವತ್ತು ಮಹತ್ವದ ಬೆಳವಣಿಗೆ ಆಗಿದೆ. ಸಹಜವಾಗಿ ಎಲ್ರಿಗೂ ಕೂಡ ಇರುವಂತ ಪ್ರಶ್ನೆ ಮತ್ತೆ ಕುತೂಹಲ ಅಂದ್ರೆ, ತನಿಖೆ ಮುಕ್ತಾಯ ಆಗಿದೆ, ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡಲಾಗಿದೆ, ಹಾಗಾದ್ರೆ ಇದೀಗ ಆರೋಪಿಗಳಿಗೆ ಜಾಮೀನು ಸಿಗಬಹುದಾ? ಅದರಲ್ಲೂ ಕೂಡ ಎ ಒನ್ ಮತ್ತೆ ಎ ಟು pavitra gowda ಹಾಗೆ ನಟ darshan ಇವರಿಗೆ ಜಾಮೀನು ಸಿಕ್ಕಿ ಜೈಲಿಂದ ಹೊರಗಡೆ ಬರ್ತಾರಾ? ಇಂತಹ ಪ್ರಶ್ನೆ ಕುತೂಹಲ ಎಲ್ರಿಗೂ ಕೂಡ ಸಹಜವಾಗಿದೆ. ಇದರ ನಡುವೆ ಆಗಿರುವಂತಹ ಪ್ರಮುಖ ಬೆಳವಣಿಗೆ ಇದು. ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಎಲ್ರಿಗೂ ಕೂಡ ಗೊತ್ತಿರುವ ಹಾಗೆ ಹದಿನೇಳು ಆರೋಪಿಗಳನ್ನ ಬಂಧಿಸಲಾಗಿತ್ತು. ಎಲ್ಲರೂ ಕೂಡ ಇದೀಗ ಬೇರೆ ಬೇರೆ ಜೈಲಿನಲ್ಲಿ ಕಾಲ ಕಳೀತಾ ಇದ್ದಾರೆ, ಕಂಬಿ ಎಣಿಸ್ತಾ ಇದ್ದಾರೆ. ಆ ಹದಿನೇಳು ಆರೋಪಿಗಳಲ್ಲಿ ಇದೀಗ ಕೊನೆಯದಾಗಿ ಮೂವರು ಆರೋಪಿಗಳಿದ್ರಲ್ಲ, ಆ ಮೂವರು ಆರೋಪಿಗಳಿಗೆ ಇದೀಗ ಜಾಮೀನು ಸಿಕ್ಕಿದೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗಿನ ಮಹತ್ವದ ಬೆಳವಣಿಗೆ. ಆದರೆ ನಟ darshan ಮತ್ತೆ ಪವಿತ್ರ ಗೌಡಗೆ ಕೋರ್ಟ್ ಮತ್ತೊಮ್ಮೆ ಶಾಕ್ ನೀಡಿದೆ. ಈಗ ಎಲ್ರಿಗೂ ಕೂಡ ಉದ್ಭವ ಆಗುವಂತ ಪ್ರಶ್ನೆ ಅಂದ್ರೆ, ಈ ಮೂವರು ಆರೋಪಿಗಳಿಗೆ ಜಾಮೀನು ಸಿಕ್ಕಿರುವಂತ ಕಾರಣಕ್ಕಾಗಿ ಉಳಿದವರಿಗೂ ಹಾಗಾದ್ರೆ ಹಂತ ಹಂತವಾಗಿ ಜಾಮೀನು ಸಿಗ್ತಾ ಹೋಗಬಹುದಾ ಅಂತ. ಹಾಗಾದ್ರೆ ಏನೆಲ್ಲ ಬೆಳವಣಿಗೆ ಆಗ್ತಾ ಇದೆ, ಒಂದಷ್ಟು ವಿಚಾರವನ್ನ ಗಮನಿಸ್ತಾ ಹೋಗೋಣ. ಒಂದು ವೇಳೆ ಪ್ರಮುಖವಾಗಿ ಇವತ್ತು ಯಾರ್ಯಾರಿಗೆ ಜಾಮೀನು ಸಿಕ್ತು ಅಂತ ಗಮನಿಸ್ತಾ ಹೋಗೋದಾದ್ರೆ, ಮೊದಲಿಗೆ ಎ ಸಿಕ್ಸ್ಟೀನ್ ಆಗಿರುವಂತ ಕೇಶವ ಮೂರ್ತಿಗೆ ಜಾಮೀನು ಸಿಕ್ತು. ಅಂದ್ರೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಮೊಟ್ಟ ಮೊದಲು ಬೇಲಾಗಿದ್ದು ಎ ಸಿಕ್ಸ್ಟೀನ್ ಆಗಿರುವಂತ ಕೇಶವ ಮೂರ್ತಿ. ಸದ್ಯ ತುಮಕೂರಿನ ಜೈಲಿನಲ್ಲಿ ಇರುವಂತ ಆರೋಪಿಗೆ ಜಾಮೀನು ಸಿಕ್ತು. ಅದರ ಬೆನ್ನಲ್ಲೇ ಎ ಫಿಫ್ಟೀನ್ ಆಗಿರುವಂತ ಕಾರ್ತಿಕ್ ಹಾಗೆ ಎ ಸೆವೆಂಟೀನ್ ಆಗಿರುವಂತ ನಿಖಿಲ್ ಅವರಿಗೂ ಕೂಡ ಜಾಮೀನು ಮಂಜೂರು ಆಗಿದೆ. ಇನ್ನೇನು ಸ್ವಲ್ಪ ಹೊತ್ತಿಗೆ ಜೈಲಿನಿಂದ ರಿಲೀಸ್ ಆಗ್ತಾರೆ ಅಥವಾ ನಾಳೆ ಅವರು ಜೈಲಿನಿಂದ ಬಿಡುಗಡೆ ಆಗುವಂತ ಸಾಧ್ಯತೆ ಇದೆ. ಆ ಜಾಮೀನಿಗೆ ಸಂಬಂಧಪಟ್ಟ ಹಾಗೆ ಆದೇಶ ಪ್ರತಿ ಜೈಲಿಗೆ ತಲುಪ್ತಾ ಇದ್ದ ಹಾಗೆ ಅವರನ್ನ ಜೈಲಿನಿಂದ ಬಿಡುಗಡೆಗೊಳಿಸಲಾಗುತ್ತೆ. ಒಂದು ಸಣ್ಣ ಪುಟ್ಟ ಷರತ್ತನ್ನು ವಿಧಿಸಲಾಗಿದೆ. ಸಾಕ್ಷಿ ಮೇಲೆ ಪ್ರಭಾವ ಬೀರಬಾರದು, ನೀವು ಊರನ್ನ ಬಿಟ್ಟು ಅಂದ್ರೆ ದೇಶವನ್ನ ಬಿಟ್ಟು ಎಲ್ಲಿಗೂ ಕೂಡ ಪರಾರಿ ಆಗಬಾರ್ದು, ಈ ರೀತಿಯ ಒಂದಷ್ಟು ಷರತ್ತನ್ನು ವಿಧಿಸಲಾಗಿದೆ. ಈ ಷರತ್ತನ್ನು ವಿಧಿಸಿ ಅವರಿಗೆ ಜಾಮೀನನ್ನ ಮಂಜೂರು ಮಾಡಲಾಗಿದೆ. ಅತ್ಯಂತ ಕಡಿಮೆ ಖರ್ಚಲ್ಲಿ ಕಾಶಿ ಅಯೋಧ್ಯೆಗೆ ಭೇಟಿ ನೀಡುವ ಆಸೆ ಇದೆಯಾ? ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ಅಂಥದೊಂದು ಅದ್ಭುತ ಅವಕಾಶ ಮಾಡಿಕೊಡ್ತಿದೆ. ಕೇವಲ ಮೂವತ್ತೇಳು ಸಾವಿರದ ಐನೂರು ರೂಪಾಯಿಗೆ ಕಾಶಿ, ಅಯೋಧ್ಯೆ, ತ್ರಿವೇಣಿ ಸಂಗಮ, ಸಾರನಾಥ್, ಗಯಾ, ಬೋಧ್ಗಯಾ ಐದು ದಿನ ಸುತ್ತಾಡಬಹುದು. ಈ ವಿಶೇಷ ಪ್ಯಾಕೇಜ್ನಲ್ಲಿ flight tickets, three star hotel ನಲ್ಲಿ ಸ್ಟೇ, ಆಲ್ ಮೀಲ್ಸ್ ಜೊತೆಗೆ ನೀಟಾಗಿ ದೇವರ ದರ್ಶನ ವ್ಯವಸ್ಥೆ. ಅದರಲ್ಲೂ ಸೀನಿಯರ್ ಸಿಟಿಸನ್ಸ್ಗೆ ವಿಶೇಷವಾದ ಕಾಳಜಿ. ಹೊರಡುವ ದಿನ ಇದೇ ನವೆಂಬರ್ ಹದಿನೆಂಟನೇ ತಾರೀಕು. ಕೆಲವೇ ಸೀಟುಗಳು ಲಭ್ಯ. ಈಗಲೇ ನಿಮ್ಮ ಸೀಟನ್ನ ಬುಕ್ ಮಾಡಿ. ಕೆಳಗಿನ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ. ಹಾಗಾದ್ರೆ ಈ ಮೂವರಿಗೆ ಯಾಕೆ ಜಾಮೀನು ಸಿಕ್ತು, ಉಳಿದವರಿಗೆ ಯಾಕೆ ಬೇಲ್ ಸಿಗ್ತಾ ಇಲ್ಲ ಅಂತ ಒಂದಷ್ಟು ಸಂಗತಿಯನ್ನ ಗಮನಿಸ್ತಾ ಹೋಗೋದಾದ್ರೆ, ಪೊಲೀಸರು ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡಿದಂತಹ ಸಂದರ್ಭದಲ್ಲಿ ಈ ಮೂವರ ವಿರುದ್ಧ ಕೊಲೆ ಆಪಾದನೆಯನ್ನ ಹೊರಿಸಿರ್ಲಿಲ್ಲ. ಈ ಮೂವರ ವಿರುದ್ಧ ಕೊಲೆ ಆರೋಪ ಇರಲಿಲ್ಲ. ಈ ಮೂವರ ವಿರುದ್ಧ ಇದ್ದಂತ ಆರೋಪ ಏನು ಅಂದ್ರೆ ಒಳಸಂಚು, ಸಾಕ್ಷ್ಯನಾಶದ ಆರೋಪ ಮಾತ್ರ ಇತ್ತು ಈ ಮೂವರ ವಿರುದ್ಧ.
ಈ ಮೂವರ ವಿರುದ್ಧ ಇರುವಂತ ಆರೋಪ ಇದೆಯಲ್ಲ, ಇದು ಜಾಮೀನು ಪಡೆಯೋದಿಕ್ಕೆ ಅರ್ಹವಾಗಿರುವಂತ ಆರೋಪ, ಆರಾಮಾಗಿ ಜಾಮೀನು ಸಿಗಬಹುದಾದಂತ ಆರೋಪ ಈ ಮೂವರ ಮೇಲಿತ್ತು. ಅದೇ ವಿಚಾರವನ್ನ ಇಟ್ಕೊಂಡು ಅವರ ಪರ ವಕೀಲರಾಗಿರುವಂತ ರಂಗನಾಥ ರೆಡ್ಡಿ ವಾದವನ್ನ ಮಂಡಿಸಿದ್ರು. ಆ ಕಾರಣಕ್ಕಾಗಿ ಅವರಿಗೆ ಜಾಮೀನು ಸಿಕ್ತು. ಯಾಕಂದ್ರೆ ಈ ಮೂವರು ಕೂಡ ನೇರವಾಗಿ ಕೊಲೆಯಲ್ಲಿ ಭಾಗಿ ಆಗಿರ್ಲಿಲ್ಲ, ಕೊಲೆಗೂ ಈ ಮೂವರಿಗೂ ಯಾವುದೇ ಸಂಬಂಧವೂ ಕೂಡ ಇಲ್ಲ. ಜೊತೆಗೆ ಸಾಕ್ಷಿ ನಾಶವೂ ಕೂಡ ಕೊಲೆ ಆದ ಬಳಿಕ ಈ ಮೂವರ ಎಂಟ್ರಿ ಆಗತ್ತೆ. ಕೊಲೆಗೂ ಮುನ್ನವೇ ಕೊಲೆ ಮಾಡಬೇಕು, ಕೊಲೆ ಆದ ಬಳಿಕ ನೀವು ಸಾಕ್ಷಿ ನಾಶವನ್ನ ಮಾಡಬೇಕು ಅಂತ ಸೂಚನೆಯನ್ನ ಕೊಟ್ಟಿರ್ಲಿಲ್ಲ. ಕೊಲೆ ಆದ ಬಳಿಕ ಈ ಮೂವರನ್ನ ಸಾಕ್ಷಿ ನಾಶ ಮಾಡೋದಕ್ಕೆ ಚೂಸ್ ಮಾಡಿಕೊಳ್ಳಲಾಗುತ್ತೆ. ಈ ಎಲ್ಲ ಕಾರಣಕ್ಕಾಗಿ ಇವರಿಗೆ ಜಾಮೀನು ಸಿಕ್ಕಿದೆ, ಜೈಲಿನಿಂದ ಬಿಡುಗಡೆ ಆಗ್ತಿದ್ದಾರೆ. ಸದ್ಯಕ್ಕಂತೂ ಇವರಿಗೆ ರಿಲೀಫ್ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಹಾಗಾದ್ರೆ ಈ ಮೂವರು ಯಾರು ಅಂತ ಗಮನಿಸ್ತಾ ಹೋಗೋದಾದ್ರೆ, ಇವರೆಲ್ಲ ಈ ಪ್ರಕರಣದಲ್ಲಿ ಸಿಕ್ಕಾಕೊಂಡಿದ್ದು ಅಥವಾ ಇದರಲ್ಲಿ ಸೇರ್ಪಡೆ ಆಗಿದ್ದ ಒಂದು ರೀತಿಯಲ್ಲಿ ಅಚ್ಚರಿ ಎನ್ನುವ ರೀತಿಯಾದಂಥ ಬೆಳವಣಿಗೆ. ಈ ರೇಣುಕಾಸ್ವಾಮಿಯ ಕೊಲೆ ಆಗ್ತಾ ಇದ್ದ ಹಾಗೆ ನಟ ದರ್ಶನ್ ತಾನು ಬಚಾವಾಗೋದಿಕ್ಕೆ ಒಂದಷ್ಟು ಬಡವರ ಮನೆಯ ಮಕ್ಕಳನ್ನ ಬಾವಿಗೆ ತಳ್ಳುವಂತ ಪ್ರಯತ್ನವನ್ನ ಅಥವಾ ಆಲೋಚನೆಯನ್ನ ಮಾಡ್ತಾರೆ. ಅಂದ್ರೆ ನಾನು ಬಚಾವಾಗಬೇಕು, ನನ್ನ ಬದಲಾಗಿ ಒಂದಷ್ಟು ಜನರನ್ನ ಸರೆಂಡರ್ ಮಾಡಿಸ್ಬೇಕು ಎನ್ನುವಂತ ಪ್ಲಾನ್ ಅನ್ನ ರೂಪಿಸ್ತಾರೆ. ಆಗ ರೇಣುಕಾಸ್ವಾಮಿಯನ್ನ ಕಿಡ್ನಾಪ್ ಮಾಡ್ಕೊಂಡು ಬಂದಂತ ದರ್ಶನ್ ಅಭಿಮಾನಿಗಳ ಸಂಘದ ಜಿಲ್ಲಾಧ್ಯಕ್ಷ ಚಿತ್ರದುರ್ಗ ರಾಘವೇಂದ್ರ, ಆತನಿಗೆ ಶರಣಾಗುವಂತೆ ಸೂಚನೆ ಕೊಡಲಾಗುತ್ತೆ. ಆತನ ಜೊತೆಗೆ ಇನ್ನೊಂದು ಮೂವರ ಮೂರ್ ನಾಲ್ಕು ಜನಕ್ಕೆ ಶರಣಾಗುವಂತೆ ಸೂಚನೆಯನ್ನ ಕೊಡಲಾಗುತ್ತೆ. ಆದ್ರೆ ಅದ್ರಲ್ಲಿ ರಾಘವೇಂದ್ರ ಮಾತ್ರ ಒಪ್ಕೊಳ್ತಾರೆ, ಬಿಟ್ರೆ ಇನ್ನುಳಿದಂಥವ್ರು ಯಾರು ಕೂಡ ಶರಣಾಗೋದಿಕ್ಕೆ ಒಪ್ಪಿಗೆಯನ್ನ ಕೊಡೋದಿಲ್ಲ. ಆಗ ದರ್ಶನ್ ತನ್ನ ಗೆಳೆಯನಿಗೆ ಸೂಚನೆಯನ್ನ ಕೊಡ್ತಾರೆ, ದೀಪಕ್ ಅನ್ನುವಂಥವನಿಗೆ, ಯಾರಾದ್ರೂ ನಿನ್ನ ಪರಿಚಯಸ್ಥರು ಇದ್ರೆ ಕರ್ಕೊಂಡು ಬಾ, ಅವರಿಗೆ ಹಣವನ್ನ ಕೊಡೋಣ, ಜೊತೆಗೆ ಬೇರೆ ಬೇರೆ ಒಂದಷ್ಟು ಆಮಿಷವನ್ನ ಒಡ್ಡೋಣ, ಅವ್ರನ್ನ ಸರೆಂಡರ್ ಮಾಡಿಸೋಣ ಅಂತ. ಆಗ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಎಂಟ್ರಿ ಆಗಿದ್ದೆ ಕಾರ್ತಿಕ್ ಅಲಿಯಾಸ್ ಕಪ್ಪೆ. ಇವರ್ಯಾರಿಗೂ ಕೂಡ ದರ್ಶನ್ ಜೊತೆಗೆ ನೇರ ಸಂಬಂಧ ಇಲ್ಲ, ದರ್ಶನ್ ಪರಿಚಯವೂ ಇಲ್ಲ, ಈ ಪ್ರಕರಣಕ್ಕೂ ಇವ್ರ್ಯಾರಿಗೂ ಕೂಡ ಸಂಬಂಧವೂ ಕೂಡ ಇಲ್ಲ. ಅದಾದ ಬಳಿಕ ಕಾರ್ತಿಕ್ ಜೊತೆಗೆ ನಿಖಿಲ್ ಕೂಡ ಎಂಟ್ರಿ ಕೊಡ್ತಾನೆ. ಇವ್ರಿಗೆ ಏನ್ ಸೂಚನೆ ಕೊಡಲಾಗುತ್ತೆ, ಅವರೆಲ್ಲರೂ ಕೂಡ ಬಡವ್ರ ಮಕ್ಕಳು, ಕಷ್ಟಪಟ್ಟು ಇದ್ದಂತ ಕುಟುಂಬ, ಈ ಕಾರಣಕ್ಕಾಗಿ ಅವರಿಗೆ ಈ ರೀತಿಯಾಗಿ ಸೂಚನೆಯನ್ನು ಕೊಡಲಾಗುತ್ತೆ. ನಿಮ್ಮೆಲ್ಲರಿಗೂ ಕೂಡ ಐದೈದು ಲಕ್ಷ ಹಣವನ್ನ ಅಡ್ವಾನ್ಸ್ ಆಗಿ ಕೊಡಲಾಗುತ್ತೆ. ಆನಂತರವೂ ಕೂಡ ಒಂದಷ್ಟು ಹಣವನ್ನ ಕೊಡ್ತೀವಿ, ಜೊತೆಗೆ ನಿಮ್ಮ ಕುಟುಂಬವನ್ನು ಕೂಡ ನೋಡ್ಕೊಳ್ತೀವಿ, ಜೊತೆಗೆ ಮುಂದಿನ ದಿನಗಳಲ್ಲಿ ಜಾಮೀನಿಗೂ ಕೂಡ ವ್ಯವಸ್ಥೆಯನ್ನ ಮಾಡ್ತೀವಿ. ಒಂದು ಕೊಲೆ ಆಗಿದೆ, ನೀವು ಇದನ್ನ ಒಪ್ಕೊಳ್ಬೇಕು ಅಂತ ಕಾರ್ತಿಕ್ ಹಾಗೆ ನಿಖಿಲ್ ಇದನ್ನ ಒಪ್ಕೊಳ್ತಾರೆ. ಅದಾದ ಬಳಿಕ ಇನ್ನೊಬ್ಬ ಬೇಕು ಎನ್ನುವ ಕಾರಣಕ್ಕಾಗಿ ಇವರಿಬ್ರು ಹುಡ್ಕೊಂಡು ಹೋಗ್ತಾರೆ. ಹುಡ್ಕೊಂಡು ಹೋದ ಸಂದರ್ಭದಲ್ಲಿ ಉತ್ತರಳ್ಳಿ ಭಾಗದಲ್ಲಿ ಒಬ್ಬ ಟೀ ಕುಡಿತಾ ನಿಂತಿರ್ತಾನೆ, ಕೇಶವಮೂರ್ತಿ ಅಂತ. ಹೇಗೋ ಈ ಆತನು ಕೂಡ ಪರಿಚಯ ಇರ್ತಾನಂತೆ, ಹೀಗಾಗಿ ಆತನಿಗೂ ಕೂಡ ಕರೆದು ಹೇಳ್ತಾರೆ, ನೋಡಿ ಹೀಗೊಂದು ಕೊಲೆ ಆಗಿಬಿಟ್ಟಿದೆ, ಸ್ವಲ್ಪ ದುಡ್ಡು ಸಿಗತ್ತೆ, ಬೇಲ್ ಕೂಡ ಸ್ವಲ್ಪ ದಿನದಲ್ಲಿ ಕೊಡಿಸ್ತಾರೆ, ನಾವು ಹೊರಗಡೆ ಬಂದು ಬಿಡಬಹುದು, ಬಟ್ ನಮ್ಮ ಕುಟುಂಬ ಎಲ್ಲವೂ ಕೂಡ ಸೆಟ್ಲ್ ಆಗಿಬಿಡುತ್ತೆ, ಹಿಂಗೊಂದು ಒಪ್ಕೊಳ್ಳೋಣ ಬಾ ಅಂತೇಳಿ ಈ ಮೂಲಕ ಆತನನ್ನು ಕೂಡ ಕರ್ಕೊಂಡು ಬರ್ತಾರೆ. ಆತನಿಗೆ ರೇಣುಕಾಸ್ವಾಮಿ ಯಾರು ಅಂತ ಗೊತ್ತಿಲ್ಲ, ದರ್ಶನ್ನ ಸಂಪರ್ಕ ಇಲ್ಲ, ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದೇ ಮಾಹಿತಿಯೂ ಕೂಡ ಇಲ್ಲ. ಘಟನೆ ನಡೆಯುವಂತ ಸಂದರ್ಭದಲ್ಲಿ ಈ ಮೂವರು ಅಲ್ಲಿ ಇರ್ಲೂ ಇಲ್ಲ. ಅಂತಿಮವಾಗಿ ಈ ಮೂವರು ಜೊತೆಗೆ ರಾಘವೇಂದ್ರ ನಾಲ್ವರು ಸೇರಿ ಈ ರೇಣುಕಾಸ್ವಾಮಿಯ ಶವವನ್ನು ತೆಗೆದುಕೊಂಡು ಹೋಗಿ ಮೋರಿ ಬಳಿ ಎಸೆದು, ಆ ಎಲ್ಲ ಇನ್ಸಿಡೆಂಟ್ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಅದಾದ ಬಳಿಕ ಸೀದಾ ಸ್ಟೇಷನ್ ಹೋಗಿ ಇವರೆಲ್ಲರೂ ಕೂಡ ಸರೆಂಡರ್ ಆಗ್ತಾರೆ. ಸರೆಂಡರ್ ಆದಂತ ಸಂದರ್ಭದಲ್ಲೂ ಕೂಡ ಒಂದಷ್ಟು ಇಂಟ್ರೆಸ್ಟಿಂಗ್ ಬೆಳವಣಿಗೆ ಆಗುತ್ತೆ. ಅದೇನಪ್ಪಾ ಅಂದ್ರೆ, ರಾಘವೇಂದ್ರ ಮೊದಲಿಗೆ ಈ ವಿಚಾರವನ್ನ ಬಾಯ್ಬಿಡ್ತಾನೆ. ಪೊಲೀಸರು ಚೆನ್ನಾಗಿ ಬೆಂಡೆತ್ತಿದಂತ ಸಂದರ್ಭದಲ್ಲಿ ದರ್ಶನ್ ಹೆಂಡತಿಗೆ ಕೆಟ್ಟದಾಗಿ ಮೆಸೇಜ್ ಮಾಡಿದ್ರು, ಆ ಕಾರಣಕ್ಕಾಗಿ ಇಂಥಂಥದ್ದೆಲ್ಲವೂ ಕೂಡ ಆಗ ಹೋಗ್ಬಿಡುತ್ತು ಅಂತ. ಅದಾದ ಬಳಿಕ ಇಲ್ಲಿ ಒಬ್ಬೊಬ್ಬರನ್ನೇ ಕರ್ಕೊಂಡೋಗಿ ವಿಚಾರಣೆ ನಡೆಸಿದ ಸಂದರ್ಭದಲ್ಲಿ ಈಗ ಮೊದಲು ಜಾಮೀನು ಪಡೆದಿರುವಂತ ಕೇಶವ ಮೂರ್ತಿ ದರ್ಶನ್ ಮತ್ತೆ pavitra gowda ಹೆಸರನ್ನ ಮೊಟ್ಟ ಮೊದಲ ಬಾರಿಗೆ ಬಾಯಿ ಬಿಟ್ಟು ಬಿಡ್ತಾನೆ. ಪೊಲೀಸರಿಗೆ ಹೆದರಿ ಪೊಲೀಸರು ಬೆಂಡೆತ್ತೋಕ್ ಶುರು ಮಾಡ್ಕೊಳ್ತಾರೆ, ಅದಕ್ಕೆ ಆತಂಕಗೊಂಡು ಆತ ಬಾಯಿ ಬಿಟ್ಬಿಡ್ತಾನೆ. ಆಗ ಎಲ್ಲ ವಿಚಾರವೂ ಕೂಡ ಹೊರಗಡೆ ಬರುತ್ತೆ. D C P Girish entry ಆಗುತ್ತೆ, ಇಂಥದ್ದೆಲ್ಲ ಬೆಳವಣಿಗೆ ಆಗುತ್ತೆ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂತ ವಿಚಾರ. ಈ ಕಾರಣಕ್ಕಾಗಿ ಇವರಿಗೆ ಜಾಮೀನು ಸಿಕ್ಕಿದೆ. ಅಂದ್ರೆ ಕೊಲೆ ಮಾಡಿಲ್ಲ, ಕೊಲೆಯ ಪ್ರಕ್ರಿಯೆಯಲ್ಲಿ ಭಾಗಿಯಾಗಿಲ್ಲ, ಕೇವಲ ಸಾಕ್ಷಿನಾಶದಲ್ಲಿ ಮಾತ್ರ ಇವರ ಪಾತ್ರ ಇರುತ್ತೆ. ಜೊತೆಗೆ ಒಳಸಂಚು ಮಾಡಿದ್ರು, ಎಲ್ಲ ಈ ರೀತಿಯಾಗಿ ಸರೆಂಡರ್ ಆಗಿ ಪ್ರಕರಣದ ದಿಕ್ಕು ತಪ್ಪಿಸೋಕೆ ಪ್ರಯತ್ನ ಪಟ್ಟಿದ್ರು. ಈ ಕಾರಣಕ್ಕಾಗಿ ಇದೀಗ ಇವರಿಗೆ ಜಾಮೀನು ಸಿಕ್ಕಿದೆ. ಸಹಜವಾಗಿ ಎಲ್ರಿಗೂ ಕೂಡ ಇದೀಗ ಒಂದು ಪ್ರಶ್ನೆ ಇರುತ್ತೆ, ಇವರಿಗೆ ಜಾಮೀನು ಸಿಗ್ತಲ್ಲ, ಉಳಿದವರಿಗೆ ಜಾಮೀನು ಸಿಗುತ್ತಾ? ಅದನ್ನ ಗಮನಿಸ್ತಾ ಹೋಗೋದಾದ್ರೆ ಇವತ್ತು ದರ್ಶನ್ ಹಾಗೆ pavitra gowda ಜಾಮೀನು ಅರ್ಜಿ ಕೂಡ ವಿಚಾರಣೆಗೆ ಬಂತು. ಆದ್ರೆ ದರ್ಶನ್ ಜಾಮೀನು ಅರ್ಜಿ ವಿಚಾರಣೆ ಇಪ್ಪತ್ತ ಏಳನೇ ತಾರೀಕಿಗೆ ಮುಂದೂಡಿಕೆ ಆಗಿದೆ. pavitra gowda ಜಾಮೀನು ಅರ್ಜಿ ಸೆಪ್ಟೆಂಬರ್ ಇಪ್ಪತ್ತೈದಕ್ಕೆ ಮುಂದೂಡಿಕೆ ಆಗಿದೆ. ಸದ್ಯಕ್ಕೆ ಸಿಗ್ತಾ ಇರುವಂತಹ ಮಾಹಿತಿಯ ಪ್ರಕಾರ pavitra gowda, darshan ಸೇರಿದಂತೆ ಕನಿಷ್ಠ ಎ ಟೆನ್ ವರೆಗಿನ ಆರೋಪಿಗಳಿಗೆ ಸದ್ಯಕ್ಕಂತೂ ಜಾಮೀನು ಸಿಗುವಂತ ಸಾಧ್ಯತೆ ತೀರಾ ತೀರಾ ಕಡಿಮೆ ಇದೆ. ಯಾಕಂದ್ರೆ ಸಾಕ್ಷಿ ನಾಶದ ಸಾಧ್ಯತೆ ಇರುತ್ತೆ, ಜೊತೆಗೆ ಅವ್ರ ಮೇಲೆ ಏನೇನು ಆರೋಪಗಳೆಲ್ಲವೂ ಕೂಡ ಕೇಳಿ ಬಂದಿದೆ, ಅತ್ಯಂತ ಗಂಭೀರವಾದಂಥ ಆರೋಪ. ಜೊತೆಗೆ ಅವರ ಆರೋಪವನ್ನ ಸಾಬೀತುಪಡಿಸುವ ರೀತಿಯಲ್ಲಿ ಅಥವಾ ಸಾಬೀತುಪಡಿಸುವ ನಿಟ್ಟಿನಲ್ಲಿ ಅತ್ಯಂತ ಪ್ರಬಲವಾದಂಥ ಸಾಕ್ಷಿಯನ್ನು ಕೂಡ ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖ ಮಾಡಲಾಗಿದೆ. ಈ ಕಾರಣಕ್ಕಾಗಿ ಉಳಿದಂಥವರಿಗೆ ಜಾಮೀನು ಸಿಗುವಂತ ಸಾಧ್ಯತೆ ಸದ್ಯಕ್ಕಂತೂ ತೀರಾ ತೀರಾ ಕಡಿಮೆ ಎನ್ನುವ ನಿಟ್ಟಿನಲ್ಲಿದೆ. ಕಾದು ನೋಡ್ಬೇಕು, ಇನ್ನೆಷ್ಟು ದಿನಗಳಾದ ನಂತರ ಜಾಮೀನು ಸಿಗುತ್ತೆ, ಏನು ಕತೆ ಅಂತ ಹೇಳಿ. ಇದೆಲ್ಲವೂ ಕೂಡ ಒಂದು ಬೆಳವಣಿಗೆ ಆದ್ರೆ ಮತ್ತೊಂದು ಇಂಟ್ರೆಸ್ಟಿಂಗ್ ಡೆವಲಪ್ಮೆಂಟ್ ಆಗಿದೆ ಇವತ್ತು. ಅದು ನಟ ದರ್ಶನ್ ಮನೆ ಮೇಲೆ I T ರೇಡ್ಗೆ ಸಂಬಂಧಪಟ್ಟ ಹಾಗೆ. I T raid ಆಗಿಲ್ಲ, ಆದ್ರೆ I T raid ಆಗುವಂತ ಸಾಧ್ಯತೆ ಇದೆ. ಹೇಗೆ ಅಂತ ಗಮನಿಸ್ತಾ ಹೋಗೋದಾದ್ರೆ, ದರ್ಶನ್ ಸಾಕ್ಷಿ ನಾಶಕ್ಕೆ ಜೊತೆಗೆ ಒಂದಷ್ಟು ಜನರನ್ನು ಸರೆಂಡರ್ ಆಗೋದಿಕ್ಕೆ ಸೂಚನೆ ಕೊಟ್ರಲ್ಲ, ಅವರಿಗೆ ಸ್ಪಾಟ್ನಲ್ಲೇ ಮೂವತ್ತು ಲಕ್ಷ ರೂಪಾಯಿ ಹಣವನ್ನ ಎತ್ತಿ ಕೊಡೋದಿಕ್ಕೆ ರೆಡಿ ಆಗಿದ್ರು ಅಥವಾ ಎತ್ತಿ ಕೊಟ್ಟರು ಮೂವತ್ತು ಲಕ್ಷ ರೂಪಾಯಿ ಹಣವನ್ನ. ಹೀಗಾಗಿ I T ಅಧಿಕಾರಿಗಳು ಆ ಮೂವತ್ತು ಲಕ್ಷ ಹಣ ಆ ಹಾರ್ಡ್ ಕ್ಯಾಶ್ ಮನೆಯಲ್ಲಿತ್ತಲ್ಲ, ಅದರ ಮೂಲ ಏನು, ಅದಕ್ಕೆ ಸಂಬಂಧಪಟ್ಟ ಹಾಗೆ ನೀವು ಟ್ಯಾಕ್ಸ್ ಅನ್ನ ಕಟ್ಟಿದ್ದೀರಾ, ಏನ್ ಕತೆ, ಇದಕ್ಕೆ ಸಂಬಂಧಪಟ್ಟ ಹಾಗೆ I T ಅಧಿಕಾರಿಗಳು ಕೂಡ ಒಂದಷ್ಟು ಪ್ರಕ್ರಿಯೆಯನ್ನ ನಡೆಸಲಿದ್ದಾರೆ. ಬಳ್ಳಾರಿ ಜೈಲಿನಲ್ಲಿ ನಟ ದರ್ಶನ್ರನ್ನ ಭೇಟಿಯಾಗಿದ್ದಾರೆ. ಭೇಟಿಯಾಗಿ ಅವರಿಂದ ಮಾಹಿತಿಯನ್ನು ಕೂಡ ಪಡೆದುಕೊಂಡಿದ್ದಾರೆ. ಇದೀಗ ಕೋರ್ಟ್ಗೆ ಮನವಿಯನ್ನ ಸಲ್ಲಿಕೆ ಮಾಡಿದ್ದಾರೆ. ನಾವಿದೀಗ ಅವರ ಮನೆಯ ಮೇಲೆ ದಾಳಿ ಮಾಡಬೇಕು, ಮನೆಯ ಮೇಲೆ ದಾಳಿ ಮಾಡಿ ಇದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ದಾಖಲೆಗಳನ್ನ ಪರಿಶೀಲನೆ ಮಾಡಬೇಕು ಅಂತ. ಈ ಮೂಲಕ ನಟ ದರ್ಶನ್ಗೆ ಇದೀಗ I T ಸಂಕಷ್ಟ ಎದುರಾಗಿದೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಇದು ಸದ್ಯದ ಬೆಳವಣಿಗೆ. ನೋಡೋಣ ಮುಂದೆ ಏನೆಲ್ಲ ಬೆಳವಣಿಗೆ ಆಗುತ್ತೆ ಅಂತ ಹೇಳಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.